ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಎಸ್ ಮಾಲ್ಗೆ ಬಂದಿದ್ದೀವಿ. ಹಾಗೆ s Mall ಒಳಗೆ ಡಿ ಮಾರ್ಟ್ ಇದೆ, ಡಿ ಮಾರ್ಟ್ಗೂ ಕೂಡ ಬಂದಿದ್ದೀವಿ. ನಾನು ತೋರಿಸ್ತೀನಿ, ನಾನು ನಿಮಗೆ ಏನೇನು ಸಿಗುತ್ತೆ ಇಲ್ಲಿ ಡಿ ಮಾರ್ಟಲ್ಲಿ ಅಂತ ತೋರಿಸ್ತೀನಿ. ಅದ್ರ ಜೊತೆಗೆ ಎಸ್ ಮಾಲಲ್ಲಿ ಏನೇನು ಅಂದರೆ ಶಾಪಿಂಗ್ ಆಗಲಿ, ಫನ್ ಆಗಲಿ, ಏನೇನು ಇರುತ್ತೆ ಅನ್ನೋದೆಲ್ಲ ತೋರಿಸ್ತಾ ಹೋಗ್ತೀನಿ. ಇದು ಹೇಳಬೇಕು ಅಂತ ಅಂದರೆ ಒಂದು ಸಣ್ಣ ಟೂರ್ ಅಂತ ಹೇಳ್ಬೋದು, ಎಸ್ ಮಾಲ್ದು ಟೂರ್ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ತುಮಕೂರಲ್ಲಿ ಬಂದು ಫಸ್ಟ್ s Mall ಅಂತಲೇ ಹೇಳ್ಬೋದು. ಅಂದರೆ ಮಾಲ್ಗಳಲ್ಲಿ ಫಸ್ಟ್ ಮಾಲೇ s Mall ಅಂತಲೇ ಹೇಳ್ಬೋದು. ನೋಡಿ, ಎಂಟ್ರೆನ್ಸು ಈ ರೀತಿ ಇದೆ. ಇದು ಎಂಟ್ರೆನ್ಸು ಇದ್ರೊಳಗಿಂದನೇ ಹೋಗೋಕ್ಕಾಗಲ್ಲ, ಸೈಡಿಂದ ಎಂಟ್ರೆನ್ಸ್ ಇರೋದು ಆ್ಯಕ್ಚುಲಿ. ನೋಡಿ, ಇಲ್ಲಿ ಲೆಫ್ಟ್ ಸೈಡಲ್ಲಿ ಕಾಣಿಸ್ತಿದೆಯಲ್ಲ, ಇದು ಹೊರಗಡೆ ಹೋಗೋ ಅಂಥದ್ದು. ಮತ್ತು ನೋಡಿ, ಹೋಗ್ತಾ ಇದ್ದಾರೆ ಗಾಡಿಯಲ್ಲಿ. ಮತ್ತು ಇದು ಬಂದು ಎಂಟ್ರೆನ್ಸು, ಈಗ ಇನ್ಸೈಡ್ ಬರೋ ಅಂಥದ್ದು, ಈ ಸೈಡಿಂದ ನಾವು ಬರೋ ಅಂಥದ್ದು. ಇಲ್ಲಿ ಟೂ ವೀಲರ್ಸು ಮತ್ತು ಫೋರ್ ವೀಲರ್ಸ್ಗೆ ಸಪ್ರೇಟ್ ಪಾರ್ಕಿಂಗ್ ಇರುತ್ತೆ. ಇವತ್ತು ಸಂಡೇ ಆದ್ದರಿಂದ ತುಂಬ ಜಾಸ್ತಿನೇ ರಶ್ ಇತ್ತು, ಆದ್ದರಿಂದ ಬಂದಿದ್ದೀವಿ. ಇಲ್ಲೆಲ್ಲ ಬ್ರ್ಯಾಂಡ್ಗಳ ನೇಮ್ ಎಲ್ಲನೂ ಡಿಸ್ಪ್ಲೇ ಮಾಡಿದ್ದಾರೆ. ಒಂದು ಸ್ವಲ್ಪ ದೊಡ್ಡ ಮಾಲ್ ಅಂತಲೇ ಹೇಳ್ಬೋದು. ಆದರೆ ಅದರಲ್ಲೂ ನಮ್ಮ ತುಮಕೂರಲ್ಲಿ ಪ್ರಪ್ರಥಮ ಬಾರಿಗೆ ಮಾಡಿರೋಂಥ ಮಾಲು. ನೋಡಿ, ಇಲ್ಲಿ ಬೈಕ್ ಎಂಟ್ರಿ ಅಂತ ಇದೆ, ಬೈಕ್ ಎಂಟ್ರಿಯಿಂದ ಹೋಗೋದು. ಇಲ್ಲೆಲ್ಲ ಡಿಸ್ಪ್ಲೇ ಮಾಡಿದ್ದಾರೆ ಯಾವ್ಯಾವ ಬ್ರ್ಯಾಂಡ್ಗಳ್ದು ಎಲ್ಲ ಇದೆ ಅಂತ. ಮತ್ತು ಇವತ್ತು ಸಂಡೇ ಆದ್ದರಿಂದ ಸ್ವಲ್ಪ ಜಾಸ್ತಿನೇ ರಶ್ ಇತ್ತು. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಇಲ್ಲಿ ಟೂ ವೀಲರ್ಸ್ ಎಲ್ಲ ಸ್ವಲ್ಪ ಪಾರ್ಕಿಂಗ್ ಆಗಿದೆ. ನೋಡಿ, ಇಲ್ಲಿ ಸಾಯಿಬಾಬಾ ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ಸಾಯಿಬಾಬಾ ಸ್ಟ್ಯಾಚ್ಯೂ ಸ್ವಲ್ಪ ಮುಂದೆ ಹೋದರೆ ಇಲ್ಲೊಂದು ಬುದ್ಧ ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ಅದ್ರ ಫ್ರಂಟೇನೆ ಎಂಟ್ರೆನ್ಸ್ ಬರುತ್ತೆ. ತುಮಕೂರಲ್ಲಿ ಇರೋರಿಗೆಲ್ಲರಿಗೂ ಗೊತ್ತಿರುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಇದು ಸ್ಟಾರ್ಟ್ ಆಗಿಯೇ ಸುಮಾರು 3-4 ವರ್ಷ ಆಗಿರಬೇಕು. ನಾನು ಫಸ್ಟ್ ಇದು ಸೆಕೆಂಡ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ನೋಡಿ, ಇದ್ರ ಆಪೋಸಿಟೇನೆ ಎಂಟ್ರಿ ಮತ್ತು ಇಲ್ಲಿ ಎಕ್ಸಿಟ್ ಇದೆ. ಒಂದೇ ಕಡೆ ಇರೋದು ಎಂಟ್ರಿ. ಇದು ತುಂಬ 3 ಫ್ಲೋರ್ ಸದ್ಯದಲ್ಲಿ ಇದೆ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಇಲ್ಲಿ ಬರ್ತಿದ್ದಂಗೆ ಒಂದು ಬೀಪ್ ಸೌಂಡ್ ಬರುತ್ತೆ, ಇದ್ರೊಳಗಿಂದನೇ ಹೋಗಬೇಕು ಅಂತ. ಏನಾದರೂ ಬಾಂಬ್ ಗೀಂಬ್ ಬಿದ್ದರೆ ಡಿಟೆಕ್ಟ್ ಆಗುತ್ತೆ. ಮತ್ತು ಇದು ಎಕ್ಸ್ಕಲೇಟರ್ ಒಳಗೋದ್ರೂ ಹೋಗ್ಬೋದು, ಈ ಕಡೆ ಮೆಟ್ಲು ಕೂಡ ಇದೆ, ಮೆಟ್ಲು ಮೇಲಿಂದನಾದರೂ ಹೋಗ್ಬೋದು, ಅವರಿಷ್ಟ. ಇದು ಒನ್ ಫ್ಲೋರ್ಗೆ ಮಾತ್ರ ಈ ಥರ ಇರೋದು, ಇನ್ನು ಮಿಕ್ಕಿದೆಲ್ಲ ಎಕ್ಸ್ಕಲೇಟರನ್ನೇ ಹಾಕಿದ್ದಾರೆ. ಇಲ್ಲಿ ಬಂದರೆ ಈ ರೀತಿ ಎಂಟ್ರೆನ್ಸ್ ಕಾಣಿಸುತ್ತೆ. ಇಲ್ಲಿ ಸೈಡಲ್ಲೆಲ್ಲ ಸ್ವಲ್ಪ ಶಾಪ್ಸ್ಗಳಿದ್ದಾವೆ. ನಾನು ಸ್ವಲ್ಪ ಬೆರಳು ಇಟ್ಬಿಟ್ಟಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇದೆಲ್ಲ ಫುಲ್ಲು ಶಾಪ್ಸ್ಗಳೇನೆ. ಮತ್ತು ಇಲ್ಲಿ ಟ್ವಿನ್ ಬರ್ಡ್ಸ್ ಅಂತ ಇದೆ. ಮತ್ತು ಈ ಕಡೆ ಬಂದರೆ ಡಿ ಮಾರ್ಟು. ಡಿ ಮಾರ್ಟ್ ಬಂದು 2 ಫ್ಲೋರ್ ಇದೆ.
ಡಿ ಮಾರ್ಟಲ್ಲಿ ಯಾವ ಕಡೆ ಅಂದರೆ ಆ ಕಡೆ ಹೋಗೋಕ್ಕಾಗಲ್ಲ, ಇಲ್ಲಿ ಎಂಟ್ರೆನ್ಸ್ ಇರುತ್ತಲ್ಲ ಅಲ್ಲೇ ಹೋಗಬೇಕು. ಇಲ್ಲಿ ಇದೆಲ್ಲ ಇದೆಯಲ್ಲ, ಈ ಸೂಟ್ ಕೇಸು ಇದೆಲ್ಲನೂ, ಬ್ಯಾಕ್ ಪ್ಯಾಕು ಇದೆಲ್ಲನೂ ನಾವು ಫಸ್ಟ್ ಟೈಮ್ ಬಂದಾಗ ಇದೆಲ್ಲ ಇರಲಿಲ್ಲ. ಮತ್ತು ಇಲ್ಲಿ ಸಾಫ್ಟಿ ಐಸ್ ಕ್ರೀಮ್ ಇದೆ, 15 ರುಪೀಸ್ ಈಚ್. ಮತ್ತು ಈ ಸೈಡೆಲ್ಲ ಬರೀ ಎಕ್ಸಿಸ್ಟ್ ಅಷ್ಟೇ, ಆ ಸೈಡ್ ಮಾತ್ರ ಎಂಟ್ರೆನ್ಸು. ಫಸ್ಟ್ ಇದೆಯಲ್ಲ ಆ ಕಡೆ ತುಂಬ ರಶ್ ಇದೆಯಲ್ಲ, ಅಲ್ಲಿ ಮಾತ್ರ ಎಂಟ್ರೆನ್ಸ್ ಅಷ್ಟೇ. ಮತ್ತು ಈ ಸೈಡ್ ಬಂದರೆ, ಇಲ್ಲಿ ಲೆಫ್ಟ್ ಸೈಡ್ ಬಂದರೆ ಎಲ್ಲ ಗೋಲ್ಡ್ ಜ್ಯುವೆಲರೀಸ್ ಥರ, ಅಂದರೆ ಆರ್ಟಿಫಿಷಿಯಲ್ ಜ್ಯುವೆಲರೀಸನ್ನೇ ಇದು ಇರಲಿಲ್ಲ. ಗೋಲ್ಡ್ ಜ್ಯುವೆಲರಿ ಎಲ್ಲ ಗೋಲ್ಡ್ ಕೋಟಿಂಗ್ ಮಾಡಿರ್ತಾರಲ್ಲ ಆ ಥರ ಇನ್ಫಿನಿಟಿ ಅಂತ ಹೆಸರು ಇದರಲ್ಲಿದೆ. ತುಂಬ ದೊಡ್ಡದಾಗಿತ್ತು, ಇದು ಕೂಡ ಇರಲಿಲ್ಲ ನಾವು ಫಸ್ಟ್ ಟೈಮ್ ಬಂದಾಗ. ಮತ್ತು ಈ ರೀತಿ ಕಾರ್ಗಳು ಮತ್ತು ಈ ರೀತಿ ಆಟ ಆಡೋದಕ್ಕೆ ಮಕ್ಳುಗಳಿಗೆ ಎಲ್ಲ ಇತ್ತು. 100 ರುಪೀಸ್ ಏನೋ ಈಚ್ ಅಂತ ಹೇಳ್ತಾಯಿದ್ರು. ನನ್ನ ಮಗಳನ್ನ ಕುಣ್ಸೋಕೆ ನೋಡಿದ್ವಿ, ಅವಳು ಕುತ್ಕೊಳ್ಳಿಲ್ಲ, ಅದಕ್ಕೆ ಸುಮ್ಮನೆ ಆದ್ವಿ. ನೋಡಿ, ಎಲ್ಲ ಕಡೆಯೂ ಗ್ಲಾಸಲ್ಲೇ ಫಿಟ್ ಮಾಡಿದ್ದಾರೆ. ಮತ್ತು ಇಲ್ಲೊಂದು ವಾಶ್ರೂಮ್ ಥರ ಇದೆ. ಮತ್ತು ಇಲ್ಲಿ ಟ್ವಿನ್ ಬರ್ಡ್ಸ್ ಇದೆ. ಟ್ವಿನ್ ಬರ್ಡ್ಸ್ ಅಂತಂದರೆ ಈ ಲೇಡೀಸ್ ವೇರ್ಗಳಿರ್ತಾವಲ್ಲ ಅದು, ಅಂದರೆ ಲೆಗ್ಗಿನ್ಸು ಮತ್ತು ಟಾಪ್ಗಳು ಆ ಥರ ಇರೋದು. ನಾವು ಡಿ ಮಾರ್ಟ್ಗೆ ಆಮೇಲೆ ಹೋಗೋಣ, ಮೊದಲಿಗೆ ಇಲ್ಲಿ ಶಾಪ್ಗಳೆಲ್ಲ ಯಾವ ರೀತಿ ಇದೆ ಅನ್ನೋದನ್ನ ತೋರಿಸ್ತೀನಿ. ನೋಡಿ, ಇಲ್ಲಿ ಮ್ಯಾಕ್ಡೊನಾಲ್ಡ್ಸ್ ಇದೆ. ಇದು ಕೂಡ ಫುಲ್ ಗ್ಲಾಸಲ್ಲೇ ಫಿಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಅಟ್ರಾಕ್ಟಿವ್ ಆಗಿದೆ. ವಿಡಿಯೋಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ನೋಡಿದ್ರೆ ತುಂಬ ಅಟ್ರಾಕ್ಟಿವ್ ಇದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಸಾಫ್ಟಿ ಐಸ್ ಕ್ರೀಮ್ಸು ಎಲ್ಲ ಕೊಡಿಸಿದ್ರು. ಅದ್ರ ಜೊತೆ 5 ಸ್ಟಾರ್ ಚಾಕ್ಲೇಟು ಮತ್ತು ಒಂದು ಬಿಂಗೋನು ಕೊಡಿಸಿದ್ರು. ಇದರಲ್ಲಿ ಸಾಫ್ಟಿ ಐಸ್ ಕ್ರೀಮಲ್ಲಿ ತುಂಬ ಫ್ಲೇವರ್ಸ್ಗಳಿದ್ದಾವೆ. ವೆನಿಲ್ಲಾ ಫ್ಲೇವರು, ಸ್ಟ್ರಾಬೆರಿ ಮತ್ತು ಇದು ಚಾಕ್ಲೇಟು, ಕಂಪ್ಲೀಟ್ ಚಾಕ್ಲೇಟು. ಇವ್ರು ತೊಗೊಂಡಿರೋದು ವೆನಿಲ್ಲಾ ಪ್ಲಸ್ ಸ್ಟ್ರಾಬೆರಿನ, ವೆನಿಲ್ಲಾ ಪ್ಲಸ್ ಚಾಕ್ಲೇಟ್ನ ತೊಗೊಂಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಇವಾಗ ಶಾಪ್ಗಳನ್ನ ನೋಡ್ಕೊಂಬರೋಣ. ನೋಡಿ, ಈ ಕಡೆ ಎಂಟ್ರೆನ್ಸಿಂದ ಲೆಫ್ಟ್ ಸೈಡ್ಗೆ ಹೋದರೆ ಶಾಪ್ಗಳಿದ್ದಾವೆ. ನಾನು ಸುಮ್ಮನೆ ಹಾಗೆ ಟೂರ್ ಮಾಡಿಸ್ತೀನಿ. ನಿಮಗೆ ಇಷ್ಟ ಆಗ್ಬೋದು ಕೆಲವ್ರಿಗೆ, ಕೆಲವ್ರಿಗೆ ಇಷ್ಟ ಆಗ್ದಲೇ ಇರ್ಬೋದು. ಸುಮ್ಮನೆ ನಾನು ಟೂರ್ ಮಾಡ್ತಿರೋದ್ರಿಂದ, s Mall tour ಮಾಡ್ತಿರೋದ್ರಿಂದ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಜಿಮ್ ವೇರ್ಗಳು ಮತ್ತು ಗೋ ಗೋ ಕಲರ್ಸ್ಗಳು ಎಲ್ಲ ತುಂಬಾ ಇದ್ದಾವೆ. ಮತ್ತು ಇಲ್ಲೊಂದು ಸ್ವಲ್ಪ ಶಾಪ್ಗಳೆಲ್ಲನೂ ಅಂದರೆ ಎಂಪ್ಟಿ ಇತ್ತು, ಯಾರೂ ಇನ್ನೂ ಬಂದಿರಲಿಲ್ಲ. ಮತ್ತು ಇಲ್ಲಿ ಒಂದು ಮ್ಯಾಕ್ಸ್ ಫ್ಯಾಷನ್ ಅಂತ ಇದೆ. ಮ್ಯಾಕ್ಸಲ್ಲಿ ತುಂಬ ಬ್ರ್ಯಾಂಡೆಡ್ ಬಟ್ಟೆಗಳೆಲ್ಲ ಇದ್ದಾವೆ. ಇದು ಜಾನ್ ಪ್ಲೇಯರ್ಸು, ಇದು ಕಂಪ್ಲೀಟ್ಲಿ ಲೇಡೀಸ್ ವೇರು ಅದೆಲ್ಲನೂ. ಮತ್ತು ವಾಕ್ ವೇ ಇದೆಲ್ಲ ಫುಲ್ಲು ಸ್ಲಿಪ್ಪರ್ ವೇರ್ ಅಂಥದ್ದಿದೆ. ನನ್ನ ಮಗಳು ಇಲ್ಲಿ ಕುತ್ಕೊಂಡು ಐಸ್ ಕ್ರೀಮ್ಸ್ ಎಲ್ಲ ತಿಂತಾಯಿದ್ಲು. ಮತ್ತು ಇದು ಬಿಂಗೋ ಬರುತ್ತಲ್ಲ, ಬಿಂಗೋನು ತಿಂತಾಯಿದ್ಲು.
ಎಲ್ಲಾದರೂ ಹೊರಗಡೆ ಕರ್ಕೊಂಡೋದ್ರೆ ಮಾತ್ರ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತಾಳೆ, ಒಂದು ಸ್ವಲ್ಪನೂ ಅಳಲ್ಲ, ಏನಿಲ್ಲ. ಒಟ್ಟಿನಲ್ಲಿ ನಾನು ಅಥವಾ ನಮ್ಮ ಮನೆಯವ್ರು ಇರಬೇಕು. ಸದ್ಯಕ್ಕೆ ನಾನು ವೀಡಿಯೋ ಮಾಡ್ಕೊತಿರೋದ್ರಿಂದ ನಮ್ಮ ಮನೆಯವ್ರು ನೋಡ್ಕೊತಾವ್ರೆ. ನೋಡಿ, ಇದು ಮ್ಯಾಕ್ಡೊನಾಲ್ಡ್ಸ್ ಇದೆ. ಮ್ಯಾಕ್ಡೊನಾಲ್ಡ್ಸನ್ನೇ ಇಲ್ಲಿ ಸ್ವಲ್ಪ ದೊಡ್ಡದು ಶಾಪ್ ಅನ್ಬೋದು. ಅದ್ರ ಜೊತೆಗೆ ಮ್ಯಾಕ್ಸ್ ಇದೆಯಲ್ಲ, ಅದು ಕೂಡ ದೊಡ್ಡ ಶಾಪು. ನೋಡಿ, ಇಲ್ಲಿವರೆಗೂ ಬಂದಿದ್ದೀವಿ. ಇಷ್ಟ ಆಗಿದ್ದು ಇದು ಫಸ್ಟ್ ಫ್ಲೋರ್ ಆಯಿತು. ಡಿಮಾರ್ಟ್ ಒಳಗಡೆ ಸೆಕೆಂಡ್ ಫ್ಲೋರ್, ಫಸ್ಟ್ ಫ್ಲೋರಲ್ಲೇ ತೋರಿಸ್ತೀನಿ. D Mart first floor plus second floor ಎರಡೂ ಇದೆ. ಮತ್ತು ಇಲ್ಲಿಂದ ನೋಡಿದ್ರೆ ಈ ರೀತಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೆಲ್ಲನೂ ಡಿಸ್ಪ್ಲೇ ಎಲ್ಲ ಮಾಡಿದ್ದಾರೆ. ಮತ್ತು ಇದು ಮೇಲ್ಗಡೆ ಎಲ್ಲನೂ ಇದಕ್ಕೆ ವೆಂಟಿಲೇಷನ್ ಏನು ಬೇಕಾಗಿಲ್ಲ, ಗ್ಲಾಸ್ ಇದೆಯಲ್ಲ ಅದೇ ವೆಂಟಿಲೇಷನ್ ಸಾಕಾಗುತ್ತೆ. ಕಾಮನ್ನಾಗಿ ಸೂರ್ಯನ ಬೆಳಕಿದೆಯಲ್ಲ ಅದೇನೇ ಸಾಕಾಗುತ್ತೆ. ಮತ್ತು ಈಗಿಂದ ಮೇಲ್ಗಡೆಗೆ ಹೋಗೋಣ ಬನ್ನಿ. ಅದಾದಮೇಲೆ ಡಿಮಾರ್ಟ್ ಒಳಗೆ ಹೋಗೋಣ. ಡಿಮಾರ್ಟ್ ಒಳಗೆ ಹೋದರೆ ಹೊರಗೆ ಬರೋ ಸ್ವಲ್ಪ ಕಷ್ಟ ಇದೆ, ಯಾಕಂದರೆ ತುಂಬ ರಶ್ ಇರೋದ್ರಿಂದ. ಇಲ್ಲಿ ಮೇಲ್ಗಡೆಗೆ ಹೋಗೋಕ್ಕೆ ಇದೊಂದೇ ನಮಗೆ ಪ್ರಿಫರ್ ಆಗೋದು. ಅಂದರೆ ಇದು ಮೆಟ್ಲು ಇದೆಯಲ್ಲ, ಇದೊಂದೇನೆ, ಅಂದರೆ ಎಕ್ಸ್ಕಲೇಟರ್ ಒಳಗೇ ಹೋಗಬೇಕು. ಮೆಟ್ಲು ಅಂದರೆ ನಾವೇ ಮ್ಯಾನ್ಯುಯಲಾಗಿ ಹತ್ತಕ್ಕಾಗಲ್ಲ. ಇದೊಂದೇನೆ ಫಸ್ಟ್ ಫ್ಲೋರ್ಗೆ ಅಷ್ಟೇನೆ ಬರೋ ಅಂಥದ್ದು, ಅಂದರೆ ಹತ್ತಿ ನಾವು ಹೋಗೋ ಅಂಥದ್ದು. ಇನ್ನು ಮಿಕ್ಕಿದ್ದೆಲ್ಲನೂ ಈ ಥರ ಎಕ್ಸ್ಕಲೇಟರ್ ತೊಗೊಂಡೇ ಹೋಗಬೇಕು. ಆಪೋಸಿಟಲ್ಲಿ ಲಿಫ್ಟ್ ಇದೆ. ಇಲ್ಲೊಂದು ಡಿಸ್ಕೋ ಅಂತ ಹಾಕಿದ್ದಾರೆ, ಬ್ಲ್ಯಾಕ್ ಕಲರ್ ನೋಡಿದ್ರಲ್ಲ, ಅಲ್ಲಿ ಡಿಸ್ಕೋ ಅಂತ ಹಾಕಿದ್ದಾರೆ. ಇಲ್ಲಿ ಡಿಮಾರ್ಟ್ ಬಂದು ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಎರಡಕ್ಕೂ ಇದೆ. ಇಲ್ಲಿ ಮೇಲ್ಗಡೆ ಬಂದು ಬಟ್ಟೆಗಳು, ಶೂಸ್ಗಳು ಮತ್ತು ಪಾತ್ರೆಗಳು ಎಲ್ಲ ಇದ್ದಾವೆ. ಬನ್ನಿ, ಇದು ಒಳಗಡೆ ಸುಮ್ಮನೆ ನೋಡ್ಕೊಂಬರೋಣ. ಯಾರೂ ಇಲ್ಲ ಒಳಗೆ, ಆದರೂ ಸುಮ್ಮನೆ ಹಾಗೆ ನೋಡ್ಕೊಂಬರೋಣ. ಇಲ್ಲಿ ಲೈಟಿಂಗ್ಸ್ ಹಾಕ್ಬಿಟ್ಟು ಮತ್ತು ಒಂದು ಸಾಂಗ್ನ ಪ್ಲೇ ಮಾಡಿಬಿಟ್ಟು ಆಡ್ತಾರೆ. ಇಬ್ಬರು ನಿಂತ್ಕೋಬೇಕು ಅಥವಾ ಒಬ್ಬರೇ ನಿಂತ್ಕೋಬೋದು. ಅದಾದಮೇಲೆ ಪ್ಲೇ ಆಗುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ನಾನಿದ್ದಾಗ ಯಾರೂ ನಿಂತಿರಲಿಲ್ಲ. ನಾನು ನಿಂತ್ಕೊಳಕ್ಕೂ ನನಗೆ ಇಷ್ಟ ಇಲ್ಲ ಅದಕ್ಕೆಲ್ಲ ಹೋಗೋದಕ್ಕೆ. ಮತ್ತು ಇದು ಕಂಪ್ಲೀಟ್ ಡಿ ಮಾರ್ಟು. ಇದು ಎಕ್ಸಿಟ್ ಡೋರು ಅಷ್ಟೇ. ನೋಡಿ, ಈ ಕಾರ್ ಇದೆ ಅಲ್ಲ, ಇದು ಕೂಡ ಇರುತ್ತೆ. ಇದೊಂದು ಕಾರು ಮತ್ತು ಬ್ಲೂ ಕಾರು. ಇದು ಪರ್ ಹೆಡ್ ಅಂದರೆ 1 2 3 ರೌಂಡ್ಸ್ಗೇನೋ 100 ರುಪೀಸ್ ಅಂತ ಹೇಳಿದ್ರು. ನೋಡಿ, ಇಲ್ಲಿ ಹೊರಗೆ ಅಂತ ಎಲ್ಲ ಬರ್ತಿದ್ದಾರೆ, ಎಕ್ಸಿಟ್ ಅಂತ ಬರ್ತಿದ್ದಾರೆ. ಇದು ಕಂಪ್ಲೀಟಾಗಿ ಎಕ್ಸಿಟ್ ಡೋರ್ಗಳೇ.
ಇಲ್ಲಿಂದ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವ್ಯೂ. ಈ ಗ್ರೀನರಿ ಎಲ್ಲ ಕಾಣಿಸುತ್ತಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈ ಕಡೆಯಿಂದ ಹೋಗೋಣ ಬನ್ನಿ. ನೋಡಿ, ಆಗಲೇ ಆಡ್ತಾ ಇದ್ದಾರೆ ಹುಡುಗರು. ನಾನು ಇದರಲ್ಲೂ ಕೂಡ ಕುತ್ಕೊಳಲ್ಲ ಅಂತ ಹೇಳಿದ್ಲು ನನ್ನ ಮಗಳು. ಆದ್ದರಿಂದ ಇಲ್ಲಿ ಮೇಲ್ಗಡೆ ನೆಕ್ಸ್ಟ್ ತೋರಿಸ್ತೀನಿ. ಇಲ್ಲಿ ಫುಡ್ ಲಾಂಜು ಮತ್ತು ಗೇಮ್ಸ್ ಎಲ್ಲ ಇದ್ದಾವೆ. ಇಲ್ಲಿ ಫಸ್ಟು ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಏನೇನಿದೆ ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ತೋರಿಸ್ಬಿಡ್ತೀನಿ. ನೋಡಿ, ಇಲ್ಲಿ ಜಿವಾಮೆ ಅಂತ ಬರೆದಿದ್ದಾರಲ್ಲ, ಜಿವಾಮೆ ಅಂದರೆ ಗೊತ್ತಿರುತ್ತೆ ಕೆಲವ್ರಿಗೆ, ಇನ್ನರ್ಸ್ ಅಂದರೆ ಹುಡುಗೀರ್ ಇನ್ನರ್ಸ್ಗಳು ಇರ್ತವೆ. ಮತ್ತು ಇಲ್ಲಿ ಬಂದರೆ ಇಲ್ಲಿ ಶಾಪ್ಸ್ ಅಂದರೆ ಇದು ಫೋಟೋದ್ದು ಅದೆಲ್ಲ ಶಾಪ್ಸ್ಗಳಿದ್ದಾವೆ. ಮತ್ತು ಟ್ರೆಂಡ್ಸ್ ಫುಟ್ವೇರು, ಇಲ್ಲೂ ಕೂಡ ಅಷ್ಟೇ ಚಪ್ಪಲಿಗಳ ಅಂಗಡಿ, ಬಟ್ಟೆಗಳ ಅಂಗಡಿ, ಫೋಟೋಸ್ಗಳ ಅಂಗಡಿ. ನೋಡಿ, ಇದೆಲ್ಲ ಮಕ್ಕಳು ಆಟ ಆಡೋ ಅಂಥದ್ದು. ಮತ್ತು ಟ್ರೆಂಡ್ಸ್ ವುಮೆನ್ ಅಂತ ಇದೆ. ಮತ್ತು ಇನ್ನು ಕೆಲವು ಶಾಪ್ಸ್ಗಳೆಲ್ಲನೂ ಎಂಟಿ ಇದ್ದಾವೆ. ಇದು ಟ್ರೆಂಡ್ಸ್ ಜೂನಿಯರ್ ಅಂತ ಇದೆ. ಇದು ಮಕ್ಳುಗಳ್ದು ಕಂಪ್ಲೀಟ್ಲಿ ಮಕ್ಳುಗಳ ಅಂಗಡಿ. ಮತ್ತು ಇಲ್ಲೊಂದು ಶಾಪ್ ಕೂಡ ಎಂಟಿ ಇದೆ. ಇದು ಸೆಕೆಂಡ್ ಫ್ಲೋರ್ ಆಯಿತು. ಈಗ ಆ ಕಡೆ ಹೋದರೆ ನಾನು ತೋರಿಸಿದ್ನಲ್ಲ ಡಿ ಮಾರ್ಟ್ ಅಂತ, ಅದಿತ್ತು. ಮತ್ತು ಈ ಕಡೆ ಹಿಂಗೆ ಬಂದರೆ ಇಲ್ಲಿ ಸ್ವೀಟ್ ಕಾರ್ನು ಮತ್ತು ಆ ಥರದ್ದೆಲ್ಲ ಇದೆ. ಮತ್ತು ಈ ಕಡೆ ಆಟಿಕೆಗಳು ಎಲ್ಲ ಇದೆ. ಮತ್ತು ಇದು ಟ್ಯಾಟೂ ಅಂಗಡಿ. ಇಲ್ಲಿ ಪಕ್ಕ ಫಿಶ್ ಸ್ಪಾ ಅಂತ ಹೇಳ್ತಾರಲ್ಲ ನೋಡಿ, ಅಲ್ಲಿ ಫೋಟೋದಲ್ಲಿ ಕಾಣಿಸ್ತಿದೆಯಲ್ಲ, ಆ ಥರ ಕುತ್ಕೊಳೋದು. ಅದಾದಮೇಲೆ ಒಂದು ಸ್ವಲ್ಪ ಟೈಮಿಂಗ್ಸ್ ಇರುತ್ತೆ, ಅದಾದಮೇಲೆ ಎದ್ದೊಳೋದು. ಅಂದರೆ ಪೇ ಮಾಡಬೇಕು ಇದಕ್ಕೂ ಕೂಡ, ಏನು ಫ್ರೀ ಎಲ್ಲ. ಮತ್ತು ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ ಬನ್ನಿ. ಇಲ್ಲಿ ಫುಡ್ ಲಾಂಜು. ಬನ್ನಿ, ನಾವಿವಾಗ ಫುಡ್ ಲಾಂಜಿಗೆ ಬಂದಿದ್ದೀವಿ. ಇದು ಕಂಪ್ಲೀಟ್ಲಿ ಫುಡ್ ಬೇಸಿಸ್ಸು ಮತ್ತು ಎಂಟರ್ಟೈನ್ಮೆಂಟ್ ಇರುತ್ತೆ ಒಳಗೆ. ಬನ್ನಿ ಹೋಗೋಣ ಒಳಗಡೆ. ಫಸ್ಟು ಏನೇನಿದೆ ಅಂತ ತೋರಿಸ್ತೀನಿ. ನೋಡ್ಬೋದು, ಇಲ್ಲಿ ಐಸ್ ಕ್ರೀಮ್ಸ್ ಎಲ್ಲ ಇದೆ. ಇಲ್ಲಿ ಬೆಲ್ಜಿಂಗ್ ಅಂತ ಎಲ್ಲ ಇಟ್ಟಿದ್ದಾರೆ. ಇದು ಕಂಪ್ಲೀಟಾಗಿ ಫುಡ್ ಲವರ್ಸ್ಗೋಸ್ಕರ ಅಂತಲೇ ಇರೋ ಅಂಥ ಸ್ಪಾಟು.
ಯಾರಿಗಾದರೂ ಎಸ್ಕಲೇಟರ್ ಮೇಲೆ ಬರೋಕ್ಕಾಗಲ್ಲ ಅಂತಂದರೆ ಆಲ್ರೆಡಿ ಅವ್ರಿಗೆ ಲಿಫ್ಟ್ ಇರುತ್ತೆ, ಲಿಫ್ಟಲ್ಲಿ ಹತ್ಕೊಂಡು ಕೂಡ ಬರ್ಬೋದು. ಇಲ್ಲೆಲ್ಲ ಡೈನಿಂಗ್ ಥರ ಎಲ್ಲ ಏರ್ಪಾಡು ಮಾಡಿದ್ದಾರೆ ನೋಡಿ, ತುಂಬ ಡೈನಿಂಗ್ ಇದೆ. ನಾವು ಬಂದಾಗ ಇಷ್ಟೊಂದು ಡೈನಿಂಗ್ ಇರಲಿಲ್ಲ, ಸ್ವಲ್ಪ ಕಡಿಮೆ ಡೈನಿಂಗ್ ಇತ್ತು. ಬನ್ನಿ ಇವಾಗ ಫನ್ ಅನ್ಲಿಮಿಟೆಡ್ ಅಂತ ಇದೆಯಲ್ಲ, ಅಲ್ಲಿ ಹೋಗೋಣ. ಇದು ಕಾಣಿಸ್ತಾ ಇಲ್ಲ, ಇದು ಆ್ಯಕ್ಚುಲಿ ಫನ್ ಅನ್ಲಿಮಿಟೆಡ್ ಅಂತ ಇರೋದು. ಇಲ್ಲಿ ಎರಡು ಬಲೂನ್ಸ್ ಟೈಪ್ ಕಾಣಿಸ್ತಿದೆಯಲ್ಲ, ಇದ್ರೊಳಗೆ ಹೋಗೋದು. ಇದು ಪರ್ ಹೆಡ್ಡೇನೋ 300 300 ಮೇಲೆ ಅಂತ ಏನೋ ಹೇಳಿದ್ರು. ಕಾರ್ಡ್ ತೊಗೊಂಡು ಹೋಗ್ಬೇಕಂತ ಇದಕ್ಕೆ. ನನ್ನ ಮಗನ ಕೇಳಿದೆ, ಹೋಗ್ತೀಯ ಕಾರ್ಡ್ ತೊಗೊಂಡು ಅಂತ. ಅವನೇನೋ ಲೈಕ್ ಮಾಡಲಿಲ್ಲ. ಹಾಗೆ ನೋಡಿಕೊಂಡು ಮೇಲ್ಮೇಲೆ ನೋಡ್ಕೊಂಡು ಬಂದ್ವಿ. ಒಳಗೆಲ್ಲ ಶೂಟ್ ಮಾಡ್ಕೊಳೋದಕ್ಕೆ ಪರ್ಮಿಷನ್ಸ್ ಕೊಡಲಿಲ್ಲ, ಯಾಕಂದರೆ ನಾವು 300 ರುಪೀಸ್ ಪೇ ಮಾಡೇ ಮಾಡ್ಕೋಬೇಕಂತೆ. ಅದಕ್ಕೋಸ್ಕರ ನಾವು ಹಾಗೇ ಹೊರಗಡೆಯಿಂದನೇ ಶೂಟ್ ಮಾಡ್ಕೊತ ಬಂದ್ವಿ. ಅದು ಚೆನ್ನಾಗಿದೆ, ಕಲರ್ಸ್ ಕಲರ್ಸ್ ಆಗಿ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗೆ ಈ ಕಡೆ ಬಂದರೆ ಸ್ಕೇರಿ ಹೌಸ್ ಅಂತ, ಡಾರ್ಕ್ ಸ್ಕೇರಿ ಹೌಸ್ ಅಂತ ಇದೆಯಲ್ಲ, ಇದು ಫಸ್ಟ್ ಫ್ಲೋರಲ್ಲೇ ಇತ್ತು, ಆದರೆ ಈಗ ಥರ್ಡ್ ಫ್ಲೋರಿಗೆ ಹಾಕಿದ್ದಾರೆ. ಇದಾದಮೇಲೆ ಬೇರೆ ಬೇರೆ ಥರ ಪಿಜ್ಜಾಗಳು ಮತ್ತು ಫುಡ್ಗಳು, ವೆಜ್ಜು, ಮತ್ತು ಇಲ್ಲಿ ಪೂಲ್ ಟೇಬಲ್ ಅಂತ ಇದೆಯಲ್ಲ, ಇದು ಬಿಲಿಯರ್ಡ್ಸ್ ಅಂದರೆ ಕೇರಮ್ ಥರ ಏನೋ ಬರುತ್ತಲ್ಲ, ಆಡ್ತಾರಲ್ಲ, ಅದೊಂದು ಗೇಮ್ ಆ್ಯಕ್ಚುಲಿ. ಮತ್ತು ಇಷ್ಟೊಂದು ಡೈನಿಂಗ್ ಎಲ್ಲ ಇರಲಿಲ್ಲ ನಾವು ಬಂದಾಗ, ಇತ್ತು ಒಂದು 20 ಇರ್ಬೋದೇನೋ, ಬಟ್ ಇವಾಗ ತುಂಬ ಅಂದರೆ ತುಂಬ ಮಾಡಿಬಿಟ್ಟಿದ್ದಾರೆ ಡೈನಿಂಗ್ ಎಲ್ಲ. ಮತ್ತು ಜನ ಕೂಡ ಜಾಸ್ತಿ ಆದ್ರಲ್ಲ, ಅದಕ್ಕೋಸ್ಕರ ಇರ್ಬೋದು. ಮತ್ತು ಇಲ್ಲಿ KFC ಎಲ್ಲ ಇದೆ. ಯಾರಾದರೂ ನಾನ್ ವೆಜ್ಜು ಅಂಥದ್ದೆಲ್ಲ ತಿನ್ನೋರಾದರೆ ತಿನ್ಬೋದು. ಇದರಲ್ಲಿ ವೆಜ್ಜು ಸಿಗುತ್ತೇನೋ ಗೊತ್ತಿಲ್ಲ, ನಾನು ಯಾವತ್ತೂ ತಿಂದಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಇಲ್ಲಿ ಎದುರುಗಡೆ ನೋಡಿದ್ರೆ Inox ಅಂತ ಇದೆ. ಇಲ್ಲಿ ಸಿನಿಮಾಗಳು ಎಲ್ಲ ಥಿಯೇಟರ್ಸ್ ಎಲ್ಲ ಇರುತ್ತಲ್ಲ, ಆ ಥರ. ಅಂದರೆ ಒಳಗಡೆ ಹೋದರೆ 3 ಥಿಯೇಟ್ರುಗಳಿರ್ತವೆ, 3ರಿಂದ 4 ಇರ್ಬೋದು. ಅಲ್ಲಿ ಒಳಗೆ ಹೋದರೆ ಇಲ್ಲಿ ಟಿಕೆಟ್ಸ್ನ ಬುಕ್ ಮಾಡಿಕೊಂಡು ಒಳಗೆ ಹೋಗಬೇಕು. ಅಂದರೆ 3 ಡಿಫ್ರೆಂಟ್ ಡಿಫ್ರೆಂಟ್ ಸಿನಿಮಾಗಳನ್ನ ಪ್ರದರ್ಶನ ಮಾಡ್ತಾ ಇರ್ತಾರೆ. ಇಲ್ಲೆಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಬಿಡ್ತಾ ಇದ್ದಾರೆ ಒಳಗಡೆ, ಏನು ತೊಗೊಂಡು ಹೋಗಬಾರ್ದು ಅಂತ. ಮತ್ತು ಇಲ್ಲಿ ಟಿಕೆಟ್ಸ್ ಕೌಂಟ್ರು, ಮತ್ತು ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೋಬೋದು. ಈಗ ಹೊರಗೆ ಬರ್ತಾ ಇದ್ದಾರೆ ನೋಡಿ ಜನಗಳೆಲ್ಲ, ನೋಡಿರೋ ಅಂಥವರೆಲ್ಲ ಹೊರಗೆ ಬರ್ತಾ ಇದ್ದಾರೆ. ಈ ಕಡೆ ಹೊರಗೆ ಬರೋದು, ಈ ಕಡೆ ಒಳಗೆ ಹೋಗೋದು. ಮತ್ತು ಇದಾದಮೇಲೆ ನಾವು ಡಿಮಾರ್ಟ್ ಒಳಗೆ ಹೋಗೋಣ. ಡಿಮಾರ್ಟ್ ಒಳಗೆ ಹೋಗೋಕ್ಕೆ ಮುಂಚೆ ಈ ರೀತಿ ನಮ್ಮದು ಬ್ಯಾಗು ಎಲ್ಲನೂ ಇಲ್ಲೇ ಕೊಟ್ಬಿಟ್ಟು ಟೋಕನ್ ತೊಗೊಂಡು ಹೋಗಬೇಕು. ಇದೇನು ಫ್ರೀ ಇರುತ್ತೆ. ಬನ್ನಿ ಡಿಮಾರ್ಟ್ ಒಳಗೆ ಹೋಗೋಣ. ಡಿಮಾರ್ಟ್ ಒಳಗೆ ಹೋಗಿದ ತಕ್ಷಣ ಅಲ್ಲಿ ಅವ್ರು ಫಸ್ಟೇ ಹೇಳಿದರು ಇದೆಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೋಬಾರ್ದು ಅಂತ. ನಾನು ನಿಮಗೋಸ್ಕರ ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನೆಲ್ಲ ತೊಗೊಂಡೆ, ಯಾವ್ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ ಇದೆಲ್ಲ ಇದೆ ಇರುತ್ತೆ. ಇದಾದಮೇಲೆ ನೆಕ್ಸ್ಟು ಸೆಕೆಂಡ್ ಫ್ಲೋರಿಗೆ ಹೋದರೆ, ಇದು ನೆಕ್ಸ್ಟ್ ಒಳಗಿಂದನೇ ಮೇಲ್ಗಡೆ ಹೋದರೆ ಈ ಥರ ಪಾತ್ರೆಗಳೆಲ್ಲ ತುಂಬ ಕಡಿಮೆ ರೇಟಲ್ಲಿದೆ. ಬೆಡ್ಶೀಟ್ಗಳಿದ್ದಾವೆ, ಮತ್ತು ಬ್ಲ್ಯಾಂಕೆಟ್ಸ್ ಇದ್ದಾವೆ, ಕಾರ್ಪೆಟ್ ಇದೆ, ಮತ್ತು ಮಕ್ಕಳು ಆಟಿಕೆಗಳಿದ್ದಾವೆ ನೋಡಿ. ಇಲ್ಲ ಕುಕ್ಕರ್ಸ್ ಎಲ್ಲನೂ 1 ಲೀಟ್ರಿಂದ ಹಿಡಿದು ಚಿಕ್ಕ ಚಿಕ್ಕ ಕುಕ್ಕರ್ಸಿಂದ 5 ಲೀಟ್ರು 7 ಲೀಟ್ರುವರೆಗೆಲ್ಲ ಇದೆ. ಈ ಥರ ಪ್ಯಾನ್ಗಳು, ನಾನ್ ಸ್ಟಿಕ್ ಪ್ಯಾನು, ಸಿಪ್ಪರ್ಗಳು, ವಾಟ್ರ್ ಬಾಟಲ್ಸು, ನಿಮ್ಗೆ ಯಾವ ರೀತಿ ತೊಗೊತೀರೋ ಆ ರೀತಿ ಎಲ್ಲದ್ರ ಮೇಲೂ ತುಂಬಾ ಆಫರ್ಸ್ ಇದ್ದಾವೆ ನೋಡಿ. ಈ ಥರ ಸ್ಪ್ಯಾಚುಲಾಗಳು, ಸ್ಪೂನ್ಸು, ಸ್ಟ್ರೇನರ್ಸು, ಗ್ರೇಟರು, ಮತ್ತು ಟ್ರೇಗಳು ಇಡೋ ಅಂಥದ್ದು, ಮತ್ತು ವೆಸಲ್ಗಳು, ಕಪ್ಸ್ಗಳು, ಸಾಸು, ಮತ್ತು ಡಬ್ಬಗಳು, ಆಯಿಲ್ ಟಿನ್ನು, ಬೌಲ್ಸ್ಗಳು, ನಿಮ್ಗೆ ಯಾವ್ಯಾವ ಥರ ಬೇಕೋ ಎಲ್ಲ ಆಫರ್ಸಲ್ಲಿದ್ದಾವೆ. ಮತ್ತು ಪ್ಲಾಸ್ಟಿಕ್ ಐಟಮ್ಸ್ ಕೂಡ ಇದ್ದಾವೆ ನಿಮಗೆ ಇಷ್ಟ ಆಗಿರೋರಿಗೆ. ನೋಡಿ, ಎಲ್ಲ ಆಯಿಲ್ can ಎಲ್ಲ ಇದೆ ಅಲ್ಲ. ಮತ್ತು ಇದು ಟಿಫನ್ ಬಾಕ್ಸ್ ತೊಗೊಂಡು ಹೋಗ್ತಾರಲ್ಲ, ಅದೆಲ್ಲ ಟಿಫನ್ ಬಾಕ್ಸ್ಗಳು. ಮತ್ತು ಇದೆಲ್ಲ ನೋಡಿ, ಬೌಲ್ಸ್ಗಳೆಲ್ಲ 29 ರುಪೀಸು, 49 ರುಪೀಸು, 129, 189 ಆ ಥರ. ಇದು ಡಿನ್ನರ್ ಸೆಟ್ ಅಂತ ಹೇಳ್ತಾರಲ್ಲ, ಅದೆಲ್ಲನೂ ಇತ್ತು. ಕಪ್ಸ್ಗಳು ಅಷ್ಟೇ 29 ರುಪೀಸಿಂದ ಇತ್ತು. ಇಲ್ಲಿ ಎದುರುಗಡೆ ನೋಡ್ತಾ ಇದ್ದೀರಲ್ಲ, ಅದೆಲ್ಲನೂ ನಾನು ಕಂಪ್ಲೀಟಾಗಿ ಟೂರ್ ಮಾಡೋಕ್ಕಾಗಲಿಲ್ಲ, ಸುಮ್ಮನೆ ಹಾಗೆ ತಕ್ಕೊಂಬಂದಿದ್ದೀನಿ. ಮತ್ತು ಇಡ್ಲಿ ಸ್ಟ್ಯಾಂಡ್ಗಳು ಎಲ್ಲನೂ ತುಂಬ ಆಫರ್ಸಲ್ಲಿದ್ವು. ಇದೆಲ್ಲ ಆಗಿ ನನ್ನ ಮಗ ಒಂದು ಶೂಸ್ ತೊಗೊಂಡ.
ಇರು.
ಶೂಸ್ ತೊಗೊಂಡ್ಮೇಲೆ ನಾವು ಹೋಗೋಣ ಅಂತ ಇದ್ದೀವಿ.
ಹಾಯ್ ಮಾಡು.
ನಾವು ಏನು ಜಾಸ್ತಿ ಶಾಪ್ ಮಾಡಲಿಲ್ಲ. ಶೂಸು ಅವ್ನಿಗೊಂದು ಸ್ಟಿಕ್ಕರ್ಸ್ ಏನೋ ತೊಗೊಂಡಿದ್ದ, ಅದೊಂದು ತೊಗೊಂಡು ಅಷ್ಟೇನೆ, ಇನ್ನೇನು ತೊಗೊಳ್ಲಿಲ್ಲ.
ಬಾಯ್ ಮುಚ್ಚು.
ಹಾಗೆ ಸುಮ್ಮನೆ ಹೋಗಿದ್ವಲ್ಲ, ಓಡಾಡ್ಕೊಂಬರೋಣ ಅಂತ ಹೋಗಿದ್ವಿ. ಅದು ಸಂಡೇ ಹೋಗಿರೋದ್ರಿಂದ ಮಕ್ಳಿಗೂ ಫ್ರೀ ಇರುತ್ತೆ ಅಂತ. ಇದೆಲ್ಲ ಅದೇ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ತುಂಬ ಆಫರ್ಸ್ ಇದ್ದಾವೆ. ಬಟ್ಟೆಗಳು ಮಕ್ಕಳಿಗೆ, ಸಾಕ್ಸ್ಗಳು, ಜಾಕೆಟ್ಸ್ಗಳು ಎಲ್ಲನೂ ತುಂಬಾ ಆಫರ್ಸ್ ಇದೆ. ಕೆಟಲ್ಸ್ಗಳು ಕಾಣಿಸ್ತಿದೆ ಅಲ್ಲ ನೋಡಿ, ಅದಿದೆ. ಕ್ಯಾಂಡಲ್ಸ್ಗಳು ನಿಮ್ಗೆ ಹೇಗೆ ತೊಗೊತೀರೋ ಹಾಗಿದೆ. ಮಕ್ಳ ಬಟ್ಟೆಗಳಿಂದ ಹಿಡಿದು ನೋಡಿ 99 ರುಪೀಸ್ಗೆಲ್ಲ ಇದೆ. ಮತ್ತು ಇದಾದಮೇಲೆ ನಾವು ಹೊರಗೆ ಬಂದ್ವಿ friends. Thank you for watching. ಇಷ್ಟು ನೋಡಿದ್ದಕ್ಕೆ thank you very much.